ದಾಳಿಂಬೆಯಲ್ಲಿರುವ ಉತ್ಕರ್ಷಣ ನಿರೋಧಕಗಳು ನಿಮ್ಮ ಹೃದಯವನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ದಾಳಿಂಬೆಯ ಉರಿಯೂತದ ಮತ್ತು ಆಂಟಿ ಟ್ಯೂಮರ್ ಗುಣಲಕ್ಷಣಗಳು ಕ್ಯಾನ್ಸರ್ ಚಿಕಿತ್ಸೆ ಮತ್ತು ತಡೆಗಟ್ಟುವಿಕೆಯಲ್ಲಿ ಸಹಾಯವಾಗಿದೆ ಅಂತ ಕೆಲವು ಸಂಶೋಧಕರು ಕೂಡ ತಿಳಿಸಿವೆ. ದಿನಕ್ಕೆ ಒಂದು ಲೋಟ ದಾಳಿಂಬೆ ಜ್ಯೂಸ್ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಆಗುವಂತಹ ಪ್ರಯೋಜನಗಳು ಏನೇನು, ಇಲ್ಲಿದೆ ಅದರ ಮಾಹಿತಿ.
ದಾಳಿಂಬೆ ಜ್ಯೂಸ್ ಉಪಯೋಗ ಅಪಾರ. ಸೋಡಾ, ಸಕ್ಕರೆ ಪಾನೀಯಗಳ ಜಗತ್ತಿನಲ್ಲಿ ತಾಜಾ ಹಣ್ಣಿನ ಜ್ಯೂಸ್ ಆರೋಗ್ಯಕರ ಜೀವನ ಶೈಲಿಗೆ ಅತ್ಯುತ್ತಮವಾದ ಮಾರ್ಗವಾಗಿದೆ. ಹಣ್ಣುಗಳ ಜ್ಯೂಸ್ ಯಾವಾಗಲೂ ದೇಹವನ್ನ ಫಿಟ್ ಆಗಿ ಇರಿಸಿಕೊಳ್ಳಲು ಮತ್ತು ಹೈಡ್ರೀಕರಿಸಿದ ಆರೋಗ್ಯಕರ ಮಾರ್ಗವಾಗಿದೆ. ನಮ್ಮಲ್ಲಿರೋ ವಿವಿಧ ಜಾತಿಯ ಹಣ್ಣುಗಳಲ್ಲಿ ದಾಳಿಂಬೆಯು ಪೋಷಕಾಂಶಗಳಿಂದ ತುಂಬಿರುವ ಅತ್ಯಂತ ಪ್ರಮುಖ ಹಣ್ಣುಗಳಲ್ಲಿ ಒಂದು. ದಾಳಿಂಬೆ ಹಣ್ಣಿನ ಕಾಳುಗಳನ್ನ ಹಾಗೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ಉಪಯೋಗಗಳಿವೆ. ಅದರಲ್ಲಿರುವ ಫೈಬರ್ ಅಂಶ ಮಲಬದ್ಧತೆಯನ್ನು ನಿವಾರಿಸುತ್ತೆ. ಆದರೆ ದಿನಕ್ಕೊಂದು ಗ್ಲಾಸ್ ದಾಳಿಂಬೆಯ ಜ್ಯೂಸ್ ಕುಡಿಯೋದ್ರಿಂದಲೂ ಕೂಡ ಅನೇಕ ಪ್ರಯೋಜನಗಳಿವೆ. ದಾಳಿಂಬೆ ಕೆಂಪು ರಸಭರಿತ ಬೀಜಗಳನ್ನು ಹೊಂದಿರೋ ಸಿಹಿಯಾದ ಹಣ್ಣು. ಇದನ್ನು ಹಾಗೆ ಸರಳವಾಗಿ ತಿನ್ನಬಹುದು ಅಥವಾ ಸಲಾಡ್, ಓಟ್ ಮೀಲ್ ಜೊತೆಗೂ ತಿನ್ನಬಹುದು. ಪ್ರಾಚೀನ ಕಾಲದಿಂದಲೂ ಜನರು ತಮ್ಮ ಆರೋಗ್ಯ ಪ್ರಯೋಜನಗಳಿಗಾಗಿ ದಾಳಿಂಬೆಯನ್ನ ಸೇವಿಸ್ತಾ ಬಂದಿದ್ದಾರೆ. ದಾಳಿಂಬೆ ಜ್ಯೂಸ್ ದೇಹವನ್ನ ಹೈಡ್ರೇಟ್ ಮಾಡಲು ಸಹಾಯ ಮಾಡುತ್ತೆ ಮತ್ತು ಆರೋಗ್ಯಕರವಾಗಿರಲು, ಫಿಟ್ ಆಗಿರಲು ಇದು ಅತ್ಯಗತ್ಯವಾಗಿದೆ. ನೀವು ಪ್ರತಿದಿನ ಒಂದು ಲೋಟ ದಾಳಿಂಬೆ ಜ್ಯೂಸ್ ಕುಡಿದ್ರೆ ಆಗೋ ಪ್ರಯೋಜನಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಹೃದಯಕ್ಕೆ ಒಳ್ಳೆಯದು. ದಾಳಿಂಬೆ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡಲು, ರಕ್ತದೊತ್ತಡವನ್ನ ಕಡಿಮೆ ಮಾಡಲು, ಅಪಧಮನಿಗಳಲ್ಲಿ ರಕ್ತದ ಹರಿವನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಈ ವಿಚಾರ ಹಲವಾರು ಅಧ್ಯಯನಗಳ ಮೂಲಕವೂ ಕೂಡ ಸಾಬೀತಾಗಿದೆ. ಆದ್ದರಿಂದ ಇದು ಹೃದಯವನ್ನ ಬಲಪಡಿಸಲು ಮತ್ತು ಹೃದಯದ ಕಾಯಿಲೆಗಳ ಅಪಾಯವನ್ನ ಕಡಿಮೆ ಮಾಡಲು ಸಹಕಾರಿ. ಜೀರ್ಣಕ್ರಿಯೆಗೆ ಉತ್ತಮ. ದಾಳಿಂಬೆ ಉತ್ತಮ ಹಣ್ಣಾಗಿದ್ದು ಇದನ್ನ ಮನೆ ಮದ್ದಾಗಿಯೂ ಬಳಸಲಾಗುತ್ತೆ. ಅಂದ್ರೆ ದಾಳಿಂಬೆ ಜ್ಯೂಸ್ ಉತ್ತಮ ಫೈಬರ್ ಅಂಶಗಳನ್ನ ಹೊಂದಿದ್ದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಹಾಗೇನೆ ಜೀರ್ಣಕಾರಿ ತೊಂದರೆಗಳಿಂದ ಪರಿಹಾರವನ್ನ ನೀಡುತ್ತೆ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ದಾಳಿಂಬೆಯಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ಇದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು ಅವಶ್ಯಕ. ಇತ್ತೀಚೆಗೆ ಇದ್ದಕ್ಕಿದ್ದಂತೆ ಹೆಚ್ಚುತ್ತಿರುವ ಸೋಂಕು ಮತ್ತು ವೈರಸ್ಗಳ ವಿರುದ್ಧ ದೇಹ ಹೋರಾಡಲು ದಾಳಿಂಬೆ ಸಹಕಾರಿ. ಇನ್ನು ದಾಳಿಂಬೆ ಉರಿಯೂತ ನಿವಾರಕವೂ ಹೌದು. ದಾಳಿಂಬೆ ಉತ್ತಮ ಪ್ರಮಾಣದ ಉತ್ಕರ್ಷಣ ನಿರೋಧಕಗಳು ಮತ್ತು ಉರಿಯೂತದ ಗುಣಲಕ್ಷಣಗಳನ್ನು ಹೊಂದಿದೆ. ಇದು ಸ್ವತಂತ್ರ ರ್ಯಾಡಿಕಲ್ಗಳ ವಿರುದ್ಧ ಕೋಶಗಳನ್ನು ರಕ್ಷಿಸಲು ಸಹಾಯ ಮಾಡುತ್ತೆ. ಕೆಲವು ಸಂಶೋಧನೆಗಳ ಪ್ರಕಾರ ನಿಯಮಿತವಾಗಿ ದಾಳಿಂಬೆ ಜ್ಯೂಸ್ ಕುಡಿಯೋದ್ರಿಂದ ಕ್ಯಾನ್ಸರ್ ಬರುವ ಅಪಾಯವನ್ನ ಕಡಿಮೆ ಮಾಡಬಹುದು. ರಕ್ತದೊತ್ತಡವನ್ನ ಕಡಿಮೆ ಮಾಡುತ್ತೆ. ದಾಳಿಂಬೆ ರಕ್ತನಾಳಗಳ ಮೇಲಿನ ಒತ್ತಡವನ್ನ ಕಡಿಮೆ ಮಾಡಲು ಮತ್ತು ರಕ್ತದ ಹರಿವನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಇದು ರಕ್ತದೊತ್ತಡದ ಮಟ್ಟವನ್ನ ಮತ್ತಷ್ಟು ಕಡಿಮೆ ಮಾಡುತ್ತೆ. ಹಾಗೇನೆ ಆರೋಗ್ಯಕರ ಹೃದಯಕ್ಕೆ ದಾರಿ ಮಾಡಿಕೊಡುತ್ತೆ. ಹೀಗೆ ದಾಳಿಂಬೆ ಮತ್ತು ನಿಯಮಿತ ದಾಳಿಂಬೆ ಜ್ಯೂಸ್ ಸೇವನೆ ಅನೇಕ ಆರೋಗ್ಯಕಾರಿ ಲಾಭಗಳನ್ನ ಹೊಂದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.